ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕಲ್ಪತರುನಾಡು ತಿಪಟೂರಿನ ಹುಡುಗ ದೀಪಕ್. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಈಗ ಬರುವಂತಹ ಹೊಸ ಯೂಟ್ಯೂಬರ್ಸ್ಗಳಿಗೆ ಥಂಬ್‌ನೇಲ್ ಯಾವ ರೀತಿ ಎಡಿಟ್ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಅದಕ್ಕೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾವ ರೀತಿ ಒಂದು ಚೆನ್ನಾಗಿ ಒಂದು ಪ್ರೊಫೆಷ್ನಲ್ ಆಗಿ ಯಾವ ರೀತಿ ಥಂಬ್‌ನೇಲ್ನ ಎಡಿಟ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಹೇಳೋಕ್ಕೂ ಮುಂಚೆ ನಮ್ಮ ಒಂದು ಅಕೌಂಟನ್ನು ಫಾಲೋ ಮಾಡಿ ಅಂದರೆ ಫಾಲೋ ಮಾಡ್ಕೊಳ್ಳಿ, ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲ್ಲರೂ ಫಾಲೋ ಮಾಡ್ಕೊಳ್ಳಿ, ಹಾಗೆ Facebook ಲ್ಲಿ ಕೊಡಿದ್ದೀನಿ ಫಾಲೋ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ ಶುರು ಮಾಡೋಣ. ಈಗ ಮೊದಲನೇದಾಗಿ ನೀವು ಒಬ್ಬ ಯೂಟ್ಯೂಬರ್ ಆಗಿರ್ತೀರ ಅಂದರೆ ನೀವು ಎಷ್ಟೇ ವೀಡಿಯೋಸ್ನ ಎಷ್ಟೇ ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡಿ, ಅದಕ್ಕೆ ಡಬಲ್ ಎಫ್ ನಿಮ್ಮ ಒಂದು ಥಂಬ್‌ನೇಲ್ ಮೇಲೆ ಇರುತ್ತೆ. ನಿಮ್ಮ ಒಂದು ಥಂಬ್‌ನೇಲ್ ಏನಾದರೂ ಚೆನ್ನಾಗಿ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಒಳಗೆ ಏನು ವೀಡಿಯೋ ಮಾಡಿರ್ತೀರ ಅದು ಫುಲ್ಲು ವೇಸ್ಟ್ ಆ್ಯಂಡ್ ವೇಸ್ಟು. ನೀವು ಒಬ್ಬರು ನೀವು ಈಗ ಒಬ್ಬರು ಯೂಟ್ಯೂಬಿಗೆ ಕಾಲಿಟ್ಟಿದ್ದೀರಾ ಅಂದರೆ ನೀವು ಬರೀ ವೀಡಿಯೋ ಮಾಡೋಕ್ಕೆ ಮಾತ್ರ ಸೀಮಿತ, ನನಗೆ ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ YouTube thumbnail ಮಾಡೋಕ್ಕೆ ನನಗೆ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯೂಟ್ಯೂಬ್ ಬಿಟ್ಬಿಡೋದಿಲ್ಲ ಅದು. ಯಾಕೆ ಅಂದರೆ ಯೂಟ್ಯೂಬ್ ಏನಾದರೂ ಮಾಡೋಕೆ ಹೋಗ್ತೀರಾ, ಥಂಬ್‌ನೇಲ್ನ ಚೆನ್ನಾಗಿ ಮಾಡಿರಲ್ಲ, ಆವಾಗ ನಿಮ್ಮ ಒಂದು ಯೂಸ್ ಬರಲ್ಲ. ನಾನು ಮೊದಲು ವೀಡಿಯೋನ ಓಲ್ಡೆಸ್ಟ್ ವೀಡಿಯೋ ನೋಡ್ಕೊಂಬನ್ನಿ, ನನಗೆ ಥಂಬ್‌ನೇಲ್ ಚೆನ್ನಾಗಿ ಮಾಡೋಕ್ಕೆ ಬರ್ತಾರಲ್ಲ. ಇವಾಗ ಇವಾಗ ಒಂದು ಸ್ವಲ್ಪನೇ ಇಂಪ್ರೂವ್ ಆಗ್ತಾ ಐತಿ. ಅದಕ್ಕೆ ಒಂದು ಸ್ವಲ್ಪ ವ್ಯೂಸ್ ಒಂದು ಹತ್ತು ನೂರು ಒಂದು ಐವತ್ತು ಒಂದು ಸ್ವಲ್ಪ ಕನ್ಸಿಸ್ಟೆಂಟಾಗಿ ಬರುತ್ತೆ ನಂದು. ಅಷ್ಟು ಬರಲಿಲ್ಲ ಅಂದರೂ ಒಂದು ಇಪ್ಪತ್ತು ಮೂವತ್ತು ಒಂದು ಸ್ವಲ್ಪ ಇಂಪ್ರೆಷನ್ ಆರು ಹೋಗೇ ಹೋಗುತ್ತೆ ನಂದು. ಅದು ಇಂಪ್ರೆಷನ್ ಹೋದ್ರೆ ತಾನೇ ನಿಮ್ಮದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಗ್ರೋ ಆಗೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಈಗ ಯಾರೋ ಒಬ್ಬ ಒಂದು ಯೂಟ್ಯೂಬರ್ ಆಗಿರಲಿ, ಎಷ್ಟೋ ಒಂದು ಯಾವುದೋ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಒಂದು ರಿಸರ್ಚ್ ಮಾಡ್ಕೊಂಡು ಬಂದಿರ್ತಾನೆ, ಎಲ್ಲೆಲ್ಲೋ ಕಷ್ಟ ಪಡ್ಕೊಂಡು ಆ ಒಂದು ಇನ್ಫಾರ್ಮೇಷನ್ನ ಕಂಡಿಡ್ಕೊಂಡಿರ್ತಾನೆ, ಅದನ್ನು ಹೇಳೋಕ್ಕೆ ಪ್ರಯತ್ನ ಮಾಡ್ತಾನೆ, ಅಪ್ಲೋಡು ಕೂಡ ಮಾಡ್ತಾನೆ, ಆದರೆ ಥಂಬ್‌ನೇಲ್ ಚೆನ್ನಾಗಿರಲ್ಲ. ಅವಾಗ ನೀವು ಎಂಥ ವೀಡಿಯೋ ಮಾಡಿರಿ ಇವಾಗ ಚೆನ್ನಾಗಿ ಓಡಲ್ಲ. ನೀವು ಒಳಗೆ ವೀಡಿಯೋ ಎಂಥ ಕ್ವಾಲಿಟಿ ಲೋ ಕ್ವಾಲಿಟಿ ವೀಡಿಯೋ ಮಾಡಿರಿ ಆ ಚೆನ್ನಾಗಿ ಓಡುತ್ತೆ. ಆಚೆಗಡೆ ನಿಮ್ಮೊಂದು ಥಂಬ್‌ನೇಲು ಚೆನ್ನಾಗಿರ್ಬೇಕಾಗುತ್ತೆ. ಆಚೆಗಡೆ ನಿಮ್ಮ ಒಂದು ಥಂಬ್‌ನೇಲ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮೊಂದು ವೀಡಿಯೋ ವೈರಲ್ ಆಗೋ ಸಾಧ್ಯತೆನೂ ಅಲ್ಲ. ಅದಕ್ಕೋಸ್ಕರ ಆದಷ್ಟು ನೀವು ಥಂಬ್‌ನೇಲ ಚೆನ್ನಾಗಿರೋ ಚೆನ್ನಾಗೇ ಮಾಡ್ಕೊಳಕ್ಕೆ ಟ್ರೈ ಮಾಡಿ ಟ್ರೈ ಮಾಡಿ. ಬನ್ನಿ ಇವತ್ತಿನ ಒಂದು ವೀಡಿಯೋನ ಯಾವ ಥರ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ಥಂಬ್‌ನೇಲ್ ಎಡಿಟ್ ಮಾಡ್ಕೋಬೇಕು ಹೇಳ್ತೀನಿ, ಬನ್ನಿ. ಈಗ ನಾನು ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಓಪನ್ ಮಾಡ್ಕೊತೀನಿ, ಒಂದು ನಿಮಿಷ. ಈಗ ನಾನು ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಓಪನ್ ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಓಪನ್ ಮಾಡ್ಕೊಂಡು ಪಿಕ್ಸಲ್ ಆ್ಯಪ್ ಪಿಕ್ಸಲ್ ಲ್ಯಾಬ್ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಆ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ. ಇಲ್ಲಿ ಪಿಕ್ಸಲ್ ಲ್ಯಾಬನ್ನು ಓಪನ್ ಮಾಡ್ಕೊತೀನಿ. ಇಲ್ಲಿ ನೀವೇನಪ್ಪ ಮಾಡಬೇಕಾಗುತ್ತೆ, ಸ್ಟಾರ್ಟಿಂಗು ಇಲ್ಲಿ ಎಷ್ಟೊಂದು ನಿಮಗೆ ಬೇಕಾಗಿರೋ ಎಲ್ಲ ಟೆಂಪ್ಲೇಟ್ಸ್ಗಳು ಇರ್ತವೆ. ನನಗೆ ಬೇಕಾಗಿರೋದು ಮಾಮೂಲಿ ಡಿಫಾಲ್ಟ್ ಇರುತ್ತೆ ತೊಗೊತೀನಿ. ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಇಮೇಜ್ ಸೈಜ್, ನೀವು ಯೂಟ್ಯೂಬ್ ಚಾನಲ್ನ ಮಾಡ್ತಿರೋದು, YouTube channel YouTube channel thumbnail ಮಾಡ್ತಿರೋದು, ಅದಕ್ಕೋಸ್ಕರ ಇಲ್ಲಿ ಕಸ್ಟಮ್ ಸೆಲೆಕ್ಟ್ ಆಗಿರುತ್ತೆ. ಅದ್ರ ಮೇಲೆ ಪ್ರೆಸ್ ಮಾಡಿ.
ಅದಾದಮೇಲೆ ಇಲ್ಲಿ ಯೂಟ್ಯೂಬ್ ಥಂಬ್ನೈ ಥಂಬ್‌ನೇಲ್ ಅಂತ ಇರುತ್ತೆ, ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ಓಕೆ ಕೊಟ್ಕೊಳ್ಳಿ ಸಾಕು. ಇವಾಗ ನಿಮಗೆ ಒಂದು ಡಿಫ್ರೆಂಟು ಒಂಥರ ಚೆನ್ನಾಗಿ ಕಾಣಬೇಕು, ಒಂಥರ ಸುಮ್ಮನೆ ಈ ಥರ ಬ್ಯಾಕ್ಗ್ರೌಂಡ್ ಇದ್ದರೆ ನಿಮ್ಮೊಂದು ವಿಡಿಯೋ ವೈರಲ್ ಆಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಒಂದು ಲುಕ್ ಆಗಿರ್ಬೇಕು ಯಾವುದೇ ಒಂದು ಥಂಬ್‌ನೇಲ್ ಆದರೂ. ಅದಕ್ಕೋಸ್ಕರ ನಾನೀಗ ಕಲರ್ನ ಚೂಸ್ ಮಾಡ್ತೀನಿ. ಇಲ್ಲಿ ಏನಪ್ಪ ಅಂದರೆ ಮೂರನೇ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಅದ್ರ ಪಕ್ಕ ಇನ್ನೊಂದಿರುತ್ತೆ, ಇಲ್ಲಿ ಕಲರ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕಲರ್ ಅಂತ ಕಳಿಸ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಲರು ಕಲರು ಗ್ರೇಡಿಯಂಟು ಎರಡು ಆಪ್ಷನ್ ಬರುತ್ತೆ. ಕಲರ್ ಬೇಕು ಅಂದರೆ ಮಾಮೂಲಿ ಬ್ಲೂ, ಬ್ಲ್ಯಾಕು, ವೈಟು, ಗ್ರೀನು ಈ ಥರ ಅಪ್ಲಿಕೇಶನ್ ಈ ಥರ ಬರ್ತಾವೆ ಕಲರ್ಸ್ಗಳು. ಇಲ್ಲಿ ಗ್ರೇಡಿಯಂಟ್ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎಫೆಕ್ಟ್ಸ್ನ ಉಪಯೋಗಿಸಿರ್ತಾರೆ. ನನಗೆ ಬೇಕಾಗಿರೋದು ನನಗೆ ಕಲರ್ ಚೂಸ್ ಮಾಡ್ತೀನಿ. ಕಲರಲ್ಲಿ ಇಲ್ಲಿ ಎಷ್ಟೊಂದು ಇದ್ದಾವೆ, ಪರ್ಪಲ್ಲು, ಪಿಂಕು, ಬ್ಲೂ, ವೈಟು, ಇಲ್ಲಿ ಎಷ್ಟೊಂದಿದೆ. ನಾನು ನಿಮಗೆ ಸಜೆಸ್ಟ್ ಮಾಡೋದಂದರೆ ಒಂಥರ ಲುಕ್ಕಾಗಿ ಕಾಣಬೇಕು ಅಂದರೆ ನನಗೆ ಸಜೆಸ್ಟ್ ಆಗಿರೋದು ರೆಡ್ ಕಲರ್. ರೆಡ್ ಕಲರ್ ಒಂಥರ ಚೆನ್ನಾಗಿರುತ್ತೆ. ಇವಾಗ ನೀವು ಏನು ಮಾಡಬೇಕಂದ್ರೆ ಸಿಂಪಲ್ಲಾಗಿ ನಿಮ್ಮೊಂದು ಫೋಟೋನ ಅಟ್ಯಾಚ್ ಮಾಡಿ. ಇದಕ್ಕೆ ಏನಪ್ಪ ಫೋಟೋನ ಯಾವ ಥರ ಹಾಕಬೇಕು ಅಂದರೆ ಕಟ್ ಮಾಡ್ಕೋಬೇಕಾಗುತ್ತೆ. ಮೊದಲು ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಫ್ರಮ್ ಗ್ಯಾಲರಿ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ನೀವು ಒಂದು ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಒಂದು ನನ್ನ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ. ಈಗ ನಾನೊಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಹಾಂ ನೋಡಿ, ಇವಾಗ ನಾನೊಂದು ಫೋಟೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಒಂದು ನೀವೊಂದು ಫೋಟೋನ ಎಷ್ಟು ಅಡ್ಜಸ್ಟ್ ಸೈಜಿಗೆ ಬೇಕೋ, ನಿಮಗೆ ಎಷ್ಟು ಸೈಜಿಗೆ ಬೇಕೋ ಆ ಒಂದು ಸೈಜಿಗೆ ಇಲ್ಲಿ ಕೂರಿಸ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಟೆಕ್ಸ್ಟ್ನ ಹಾಕಕ್ಕೆ ಹೇಳ್ತಿದ್ದೆ. ಟೆಕ್ಸ್ಟು ಇಲ್ಲಿ ಬರಲಿಲ್ಲ ಅಂದರೆ ಅಕಸ್ಮಾತ್ ಏನು ಮಾಡಬೇಕಾಗುತ್ತೆ ಅಂದರೆ ಮತ್ತೆ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಟೆಕ್ಸ್ಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಈ ಕಡೆ ಸ್ಕ್ರಾಲ್ ಮಾಡ್ಕೊಂಬನ್ನಿ ಈ ಕಡೆಗೆ. ಅದಾದಮೇಲೆ ನೀವು ಇಲ್ಲಿ ಏನು ಮಾಡಬೇಕು, ಯಾವ ಒಂದು ಟೈಟಲ್ನ ಹಾಕ್ತಿದ್ದೀರಾ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಾನೀಗ YouTube thumbnail ಅಲ್ವಾ, ಅದ್ರ ಬಗ್ಗೆನೇ ಹೇಳ್ತೀನಿ. YouTube thumbnail ಅಂತಲೇ ಹಾಕ್ತೀನಿ. ಈಗ YouTube thumbnail ಈ ಥರ ಹಾಕಿದ ತಕ್ಷಣ ಇಲ್ಲಿ ಓಕೆ ಕೊಡ್ಕೊಳ್ಳಿ. ಅದಾದ್ಮೇಲೆ ಇದಕ್ಕೆ YouTube thumbnail ಅಂತ ಹೇಳಿದ್ರೆ ನಿಮಗೆ ಫಾಂಟ್ ಬೇಕೇ ಬೇಕಾಗುತ್ತಲ್ಲ, ಎಷ್ಟೊಂದು ಜನಕ್ಕೆ ಫಾಂಟ್ ಇಲ್ದಲ್ಲೇ ಆಗೋದೇ ಇಲ್ಲ. ಫಾಂಟ್ ಹಾಕಬೇಕು ಅಂದರೆ ಇಲ್ಲಿ ಎರಡನೇ ಆಪ್ಷನ್ ಎ ಥರ ಒಂದು ಕ್ಯಾಪಿಟಲ್ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ಟೈಲ್ಸ್ ಬೇರೆ ಇದಾವೆ. ಸ್ಟೈಲ್ಸ್ ಕ್ಲಿಕ್ ಮಾಡಿ ಬ್ರೌಸ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಎಷ್ಟೊಂದು font size, font different fonts ಇದಾವೆ. ನಮಗೆ ಇದು ಬೇಡ, ನಮಗೆ ಇಲ್ಲಿ ಫಾಂಟ್ ಸೈಜ್ ಅಂತ ಎಷ್ಟು ಎಷ್ಟೋ ಬೇಕಾದಷ್ಟು ಫಾಂಟ್ಸ್ ಇದಾವೆ. ಇಲ್ಲಿ ಸ್ಕ್ರೋಲ್ ಈ ಕಡೆ ಈ ಕಡೆ ಬಂತು ಅಂದರೆ ಎ ಬಿ ಫಾಂಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಂಡು ನಿಮಗೆ ಎಷ್ಟು ಫಾಂಟ್ ಬೇಕೋ ಅಷ್ಟು ಫಾಂಟ್ನ ಇಲ್ಲಿ ಹಾಕೋಬೋದು. ನನಗೆ ಬೇಕಾಗಿರೋದು ಯಾವಾಗಲೂ ಉಪಯೋಗಿಸೋದು ಇದು ಚಂಕ್ ಫೈವ್ ಅಂತ ಒಂದಿದೆ, ಅದನ್ನು ಹಾಕೊತೀನಿ. ಹಾಕೊಂಡ ತಕ್ಷಣ ಇಲ್ಲಿ ಈ ಥರ ಬರುತ್ತೆ.
ಅದಾದ್ಮೇಲೆ ನೀವು ಇನ್ನೂ ಕೇಳ್ಬೋದು, ಬ್ಯಾಕ್ಗ್ರೌಂಡಿಗೆ YouTube thumbnail ಅಂತ ಐತೆ, ಅದ್ರ ಬ್ಯಾಕ್ಗ್ರೌಂಡಿಗೆ ಒಂಥರ ಟೆಕ್ಸ್ಟ್ ಬಾಕ್ಸ್ ಥರ ಯಾವ ಥರ ಹಾಕೋದು ಹಾಕ್ಬೇಕು ಅಂದರೆ ಇಲ್ಲೇ ಹಾಕ್ಬೋದು, ಇಲ್ಲೇ ಇರುತ್ತೆ ಬ್ಯಾಕ್ಗ್ರೌಂಡ್ ಅಂತ ಇರುತ್ತೆ, ಟೆಕ್ಸ್ಟ್ ಟಿ ಬ್ಯಾಕ್ಗ್ರೌಂಡ್ ಅಂತ. ಅದನ್ನು ಕ್ಲಿಕ್ ಮಾಡ್ಕೊಂಡು ಆನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬ್ಲ್ಯಾಕು, ವೈಟು, ಗ್ರೀನು, ಇನ್ನು ಏನೇನೋ ಎಷ್ಟೊಂದು ಕಲರು, ಪಿಂಕು ಇರುತ್ತೆ. ನನಗೆ ನಾನು ನಿಮಗೆ ಸಜೆಸ್ಟ್ ಮಾಡೋದು ಅಂತಂದರೆ ಬ್ಲ್ಯಾಕ್ ಕಲರ್ ಹಾಕ್ಕೊಳ್ಳಿ. ಬ್ಲ್ಯಾಕ್ ಕಲರ್ ಹಾಕೋದ್ರಿಂದ ನಿಮಗೆ ಒಂದು ಚೆನ್ನಾಗಿ ಒಂದು ಲುಕ್ ಆಗಿ ಕಾಣುತ್ತೆ. ಅದಾದಮೇಲೆ ಇನ್ನು ಶ್ಯಾಡೋನ ಆನ್ ಮಾಡ್ಕೊಳ್ಳಿ. ಶ್ಯಾಡೋ ಆನ್ ಮಾಡ್ಕೊಳೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಶ್ಯಾಡೋ ಆನ್ ಮಾಡ್ಕೊಂಡ್ರೆ ಒಂಥರ ಸೈಡಲ್ಲೆಲ್ಲ ಬ್ಲ್ಯಾಕ್ ಕಲರ್ ಥರ ಶೇಡ್ ಬರುತ್ತೆ ಚೆನ್ನಾಗಿ. ನಿಮಗೆ ಇಲ್ಲಿ ಎಷ್ಟೊಂದು ಕಲರ್ ಬಂದಿದೆ, ರೆಡ್ ಐತೆ, ಪರ್ಪಲ್ಲು, ಪಿಂಕು, ಇನ್ನು ಎಷ್ಟೊಂದು ಥರದ್ದು ಐತೆ. ನಾನು ನಿಮಗೆ ಸಜೆಸ್ಟ್ ಮಾಡೋದಂದರೆ ಬ್ಲ್ಯಾಕ್ ಹಾಕೊಳ್ಳಿ, ಒಂಥರ ಚೆನ್ನಾಗಿರುತ್ತೆ, ಸೈಡ್ ಸೈಡೆಲ್ಲ ಬ್ಲ್ಯಾಕ್ ಬರುತ್ತೆ. ಇವಾಗ ಈ ಥರ ಹಾಕಿದ್ರೆ ನಿಮಗೆ ಚೆನ್ನಾಗಿ ಬರಲ್ಲ. ಇನ್ನು ಇದನ್ನು ನಿಮ್ಮೊಂದು ಫೋಟೋ ಐತಲ್ಲ, ಆ ಫೋಟೋಯಿಂದ ಕೆಳಗಡೆ ಫೋಟೋಯಿಂದ ಕೆಳಗಡೆನೂ ಕೂಡ ಇದು ಬರಬೇಕು. ಆ ಥರ ಮಾಡ್ಕೊಳೋದು ಹೆಂಗೆ ಅಂತ ಹೇಳಿದ್ರೆ, ಇದು ಟೆಕ್ಸ್ಟ್ ಬಾಕ್ಸ್ ಇದೆಯಲ್ಲ, ಅದನ್ನು ನೀವು ಮತ್ತೆ ಟೆಕ್ಸ್ಟ್ ಬಾಕ್ಸಿಗೆ ಹೋಗ್ಬಿಟ್ಟು ಇಲ್ಲಿ ಕೆಳಗಡೆ ಬಂದು ರೈಟ್ ಪ್ಯಾಡಿಂಗ್ ಅಂತ, ಇಲ್ಲಿ ಮೇಲ್ಗಡೆ ಲೆಫ್ಟ್ ಪ್ಯಾಡಿಂಗ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅವಾಗ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ನಿಮ್ಮ ಮುಖದ ಕೆಳಗಡೆ ಬಂತಿದ್ದು. ಇವಾಗ ಇದನ್ನು ಯಾವ ಥರ ಹಾಕ್ಬೋದು ಅಂತ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಅವಾಗ ಸಿಂಪಲಾಗಿ ಏನು ಮಾಡಿ ಅಂತ ಕ್ಲಿಕ್ ಮಾಡಿದ್ರೆ ರೈಟ್ ಮಾಡ್ಕೊಂಡು ಅದ್ರ ಮೇಲೆ ಸುಮ್ಮನೆ ಕ್ಲಿಕ್ ಮಾಡ್ಕೊಳ್ಳಿ. ಆ ಫಾಂಟ್ ಏನು ಟೈಪ್ ಮಾಡಿರ್ತಾರೋ ಅದನ್ನು ಕ್ಲಿಕ್ ಮಾಡ್ಕೊಂಡು ಟು ಬ್ಯಾಕ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ಒಂಥರ ಲುಕ್ ಆಗಿ ಒಂಥರ ಚೆನ್ನಾಗಿ ಕಾಣಿಸ್ತು. ಇವಾಗ ನೋಡಿ ನಿಮ್ಮೊಂದು ಫೋಟೋ ಮೇಲಕ್ಕೆ ಬಂತು, ನಿಮ್ಮ ಅದು ಟೆಕ್ಸ್ಟ್ ಬಾಕ್ಸ್, ನಿಮ್ಮೊಂದು ಬ್ಯಾಕ್ಗ್ರೌಂಡ್ ಟೆಕ್ಸ್ಟ್ ಬ್ಯಾಕ್ಗ್ರೌಂಡು ಅದು ಹಿಂದೆ ಬ್ಯಾಕಿಗೆ ಹೋಯ್ತು ಬ್ಯಾಕ್ಗ್ರೌಂಡಿಗೆ. ಇವಾಗ ಒಂಥರ ಲುಕ್ಕಾಗಿ ನಿಮಗೂ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಥರ ಆಗುತ್ತೆ ನೋಡಿ, ಇವಾಗ ಒಂಥರ ಚೆನ್ನಾಗಿದೆ. ಈಗ ನಾನೊಂದು ಇದಕ್ಕೆ ಇನ್ನೊಂದು ಫಾಂಟ್ ಹಾಕ್ತೀನಿ. ಇವಾಗ YouTube thumbnail ಹಾಕೊಂಡಿದ್ದೀನಿ. YouTube thumbnail ಮಾಡುವುದು ಹೇಗೆ ಆ ಥರ ಹಾಕ್ತಿದ್ದೀನಿ. ಇವಾಗ ನೋಡಿ ಈ ಥರನೂ ಹಾಕೋಬೋದು, ನಿಮಗೆ ಏನು ಬೇಕೋ ಆ ಥರ ಹಾಕೋಬೋದು. ಇದಕ್ಕೆ ಏನಿಲ್ಲ, ಫಾಂಟ್ ನಿಮಗೆ ಯಾವ್ದು ಬೇಕೋ ಆ ಫಾಂಟ್ನ ಹಾಕ್ಕೊಳ್ಳಿ. ಇಲ್ಲಿ ಎಷ್ಟೊಂದು ಫಾಂಟ್ಸ್ ಇರ್ತವೆ, ನಿಮಗೆ ಬೇಕಾಗಿರೋದು ಹಾಕ್ಕೊಳ್ಳಿ. ನೋಡಿ ಇದು ಕಲರ್ ಮೆನ್ಷನ್ ಮಾಡಿ, ಆದಷ್ಟು ಕಲರ್ನ ಚೆನ್ನಾಗಿರೋ ಮೆನ್ಷನ್ ಮಾಡಿ. ನಾನಿವಾಗ ಯೆಲ್ಲೋ ಕಲರ್ನ ಮೆನ್ಷನ್ ಮಾಡ್ತಿದ್ದೀನಿ, ಹಾಕ್ತಿದ್ದೀನಿ. ಒಂಥರ ಚೆನ್ನಾಗಿ ಕಾಣುತ್ತೆ ಇದೊಂಥರ. YouTube thumbnail ಮಾಡೋದು ಹೇಗೆ, ಇನ್ನೊಂದು ಟೆಕ್ಸ್ಟ್ನ ಆ್ಯಡ್ ಮಾಡ್ಕೊತೀನಿ. ಇಲ್ಲಾಂದರೆ ನೀವು ಇದಕ್ಕೆ ಆ್ಯಡ್ ಮಾಡ್ತೀನಿ ಅಂದರೆ ಮಾಡ್ಕೋಬೋದು. ನಾನೀಗೊಂದು ಸ್ವಲ್ಪ ಅದು ಒಂಚೂರು ಕನ್ಫ್ಯೂಸ್ ಆಗ್ಬಿಡುತ್ತೆ ಎಲ್ಲ ಮಾಡೋಕ್ಕೋದ್ರೆ, ಅದಕ್ಕೋಸ್ಕರ ಇದನ್ನೇ ಮಾಡ್ತೀನಿ. ಹೇಗೆ ಅಂತ ಕೊಟ್ಟ ತಕ್ಷಣ ನಿಮಗೆ ಒಂದು ಕ್ವಶನ್ ಮಾರ್ಕ್ ಥರ ಹಾಕಿ, ಅವಾಗ ಇನ್ನೂ ಕುತೂಹಲ ಆಗುತ್ತೆ. ಈಗ ನೋಡಿ ಈ ಥರ ಮಾಡಿದೆ, ಸೂಪರ್ ನೋಡಿ. YouTube thumbnail ಮಾಡುವುದು ಹೇಗೆ ಅಂತ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಥರ ನೀವು ಆರಾಮ್ಸಾಗೆ ಮಾಡ್ಕೋಬೋದು. ಮತ್ತು ಸೈಡಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಹಾಕಬೇಕು ಅಂದರೆ ಆ ಥರ ಹಾಕೋಬೋದು. ನೋಡಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಈ ಥರ ಆಗ್ತೆ. ಇವಾಗ ನಿಮಗೆ ಈ ಫಾಂಟ್ ಇಷ್ಟ ಆಗಲ್ಲ, ಇಲ್ಲಿರೋ ಫಾಂಟ್ ಒಂದು ಸೂಪರ್ ಕ್ರೇಜಿ ಆಗೈತೆ. ಎರಡು ಎರಡನೇ ಆಪ್ಷನ್ನು ಡಿಫಾಲ್ಟಿಂದ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಇಲ್ಲೆಲ್ಲರ ಕುಂಡಿಸ್ಕೊಂಡ್ರೆ ಸಾಕು, ಹಾಕೊಂಡ್ರೆ ಸಾಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ YouTube thumbnail ಮಾಡೋದು ಹೇಗೆ. ಅವಾಗ ನೋಡಿ ಈ ಫೋಟೋನ ಇದ್ರ ಮೇಲೆ ಕುಂಡಿಸ್ಕೋಬೋದು. ಆಮೇಲೆ ಯೂಟ್ಯೂಬ್ ಲೋಗೋ ಹಾಕ್ಬೇಕು ಅಂದರೆ ಲೋಗೋ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ ಈಗ ನಾನು ಯೂಟ್ಯೂಬ್ ಲೋಗೋ ಹಾಕ್ತಿದ್ದೀನಿ. ಎಲ್ಲ ಸೇಮ್ ಪ್ರೊಸೀಜರೇ, ಫೋಟೋನ ಸೆಲೆಕ್ಟ್ ಮಾಡ್ಕೊಳೋದು. ಇಲ್ಲಿ ಪ್ಲಸ್ಗೆ ಹೋಗ್ಬಿಟ್ಟು ಫ್ರಮ್ ಗ್ಯಾಲರಿ ಕೊಟ್ಟರೆ ಸಾಕು, ಆಟೋಮೆಟಿಕ್ ಬರುತ್ತೆ. ಅದಾದಮೇಲೆ ನೀವೆಲ್ಲಾದರೂ ಲೋಗೋ ಕೊಂಡಿಸ್ತೀರಾ ಯೂಟ್ಯೂಬ್ ಇದು ಅಂತ ಹೇಳಿದ್ರೆ ಇಲ್ಲಿ ಕುಂಡಿಸ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಇದೊಂದು ಲುಕ್ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ YouTube thumbnail ಮಾಡುವುದು ಹೇಗೆ ಟೂ ತೌಸಂಡ್ ಟ್ವೆಂಟಿ ಫೈವ್. ನೋಡಿ ಈ ಥರ ನೀವು ಕೂಡ ಮಾಡ್ಕೋಬೋದು, ಇದು ಸೂಪರ್ ಆಗಿದೆ. ಮತ್ತೆ ಏನಾದರೂ ನೀವೊಂದು ಕಲರ್ನ ಬೇರೆದು ಹಾಕೋಬೇಕು ಅಂದರೆ ಇಲ್ಲಿ ಲಾಸ್ಟಿಗೆ ಹೋಗ್ಬಿಟ್ಟು ಫಿಲ್ಟ್ರ್ ಏನೇನೋ ಇರ್ತವೆ, ಇಲ್ಲಿ ಬ್ರೈಟ್ನೆಸ್ ಇನ್ನೂ ಚೆನ್ನಾಗಿ ಬರಬೇಕು ಅಂದರೆ ಕೊಟ್ಕೊಳ್ಳಿ, ಅಂದರೆ ಕಮ್ಮಿ ಆಗಬೇಕು ಅಂದರೆ ಕಮ್ಮಿ ಮಾಡ್ಕೊಳ್ಳಿ. ಅದಾದಮೇಲೆ ಕಾಂಟ್ರಾಸ್ಟ್ ಎಷ್ಟು ಮಾಡ್ಕೋಬೇಕು, ನಿಮಗೆ ಎಷ್ಟು ಬೇಕೋ ಸೈಜಿಗೆ ಅಷ್ಟು ಮಾಡ್ಕೊಳ್ಳಿ. ಅದಾದಮೇಲೆ ಯು ಅಂತ ಹೇಳಿದ್ರೆ ಎಚ್ ಯು ಅಂದರೆ ಬೇರೆ ಬೇರೆ ಕಲರ್ ಬರ್ತವೆ ನಿಮಗೆ, ಗ್ರೀನು, ಬ್ಲೂ ಇದೇ ಥರದ ಎಷ್ಟೊಂದು ಬರ್ತವೆ. ಈಗ ರೆಡ್ಡು ಇದಕ್ಕೆ ಯೂನಿಕಾಗಿ ಕಾಣಿಸ್ತೈತೆ, ಅದನ್ನೇನು ಮಾಡೋಕ್ಕೋಗ್ಬೇಡಿ. ನಿಮಗೆ ಯಾವ್ದು ಬೇಕು ಇಷ್ಟ ಆಗುತ್ತೋ, ನಿಮಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೋ ಅಲ್ಲಿ ತನಕ ಮಾಡ್ಕೊಂಡೇ ಹೋಗಿ. ಅದಾದಮೇಲೆ ಇಲ್ಲಿ ಸ್ಯಾಚುರೇಷನ್ ಎಷ್ಟು ಬೇಕಷ್ಟು ಕೊಟ್ಕೊಳ್ಳಿ. ಅದಾದಮೇಲೆ ಸೇವ್ ಮಾಡೋದು ಸಿಂಪಲ್. ಮತ್ತೆ ಇಲ್ಲಿ ಸೇವ್ ಬಟನ್ ಇಲ್ಲಿ ಪ್ಲಸ್ ಪಕ್ಕ ಸೇವ್ ಇಂದ ಐಕಾನ್ ಕಾಣಿಸ್ತಿದೆ, ಅದನ್ನು ಕ್ಲಿಕ್ ಮಾಡ್ಕೊಂಡು ಸೇವ್ ಆ್ಯಸ್ ಇಮೇಜ್ ಕೊಡಿ. ಅವಾಗ same as save to gallery ಕೊಡಿ. ಅದಾದಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಯೂಟ್ಯೂಬ್ ನಿಮ್ಮ ಒಂದು ಗ್ಯಾಲರಿಗೆ ಹೋಗಿ ಸೇವ್ ಆಗಿರುತ್ತೆ. ಈ ರೀತಿಯಾಗಿ ಆರಾಮ್ಸಾಗಿ ನೀವು ನಿಮ್ಮ ಒಂದು ಥಂಬ್ನೇಲ್ನ ಆರಾಮ್ಸಾಗಿ ಕ್ರಿಯೇಟ್ ಮಾಡ್ಕೋಬೋದು. ಇದು ಒಂದು ಅಷ್ಟು ಬೆಸ್ಟ್ ವಿಡಿಯೋ ಆಗಿರುತ್ತೆ. ಇದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾವ ರೀತಿ ಥಂಬ್ನೇಲ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಹೋಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Facebook ಲ್ಲಿ ಕೂಡ ಇದನ್ನು ಫಾಲೋ ಮಾಡ್ಕೊಳ್ಳಿ, ಹಾಗೆ instagram ಕೂಡ ಇದನ್ನು ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.